ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಪ್ರತಿಯೊಬ್ಬರಿಗೋಸ್ಕರ. ಇದರಲ್ಲಿ ಬಡವರು ಶ್ರೀಮಂತರು ಅಂತ ಹೇಳ್ಕೊಂಡಿಲ್ಲ. ಯಾಕಂತ ಹೇಳಿದರೆ ಒಂದೊಂದು ಟೈಮ್ ಯಾವ ಥರ ಇರ್ತದೆ ಅಂತ ಹೇಳಿದರೆ ಶ್ರೀಮಂತರು ಕೂಡ ಬಡವರಾಗಬಹುದು, ಬಡವರು ಕೂಡ ಶ್ರೀಮಂತರಾಗ್ಬೋದು. ಆದ ಕಾರಣಕ್ಕೆ ಹೇಳಿದ್ದು ಇದು ಪ್ರತಿಯೊಬ್ಬರಿಗೋಸ್ಕರ ಅಂತ. ನಾವು ಚಿನ್ನ ಮಾಡಿಸೋದು ಯಾಕೆ ಹೇಳಿ? ಮುಂದೆ ನಮ್ಮ ಕಷ್ಟಕ್ಕೆ ಆಗ್ತದೆ ಈ ಚಿನ್ನ. ನಮಗೆ ಕಷ್ಟ ಬಂದಾಗ ಸಂಬಂಧಿಕರ ಮನೆಗೆ ಅಂಗಲಾಚಿ ಅಂದರೆ ಕೈಚಾಚಿ ಹೋಗುವ ಬದಲು ನಮ್ಮ ನಮ್ಮ ಹತ್ರ ನಾವು ಸ್ವಲ್ಪ ಚಿನ್ನ ಮಾಡಿ ಇಟ್ಕೊಂಡ್ರೆ ನಮ್ಮ ಕಷ್ಟಕ್ಕೆ ಅದು ಹೆಲ್ಪ್ ಆಗ್ತದೆ ಅಂತ ಹೇಳ್ಕೊಂಡು ಮಾಡೋದು. ಮತ್ತು ಹೀಗೆ ಫಂಕ್ಷನ್ಗೆಲ್ಲ ಹೋಗ್ಲಿಕ್ಕೆ ಅಂತ ಹೇಳ್ಕೊಂಡು ಎರಡು ಆಲೋಚನೆ ಕೂಡ ಇರ್ತದೆ. ಅಂದರೆ ಕಷ್ಟಕ್ಕೆ ಕೂಡ ಆಗ್ತದೆ, ಮತ್ತು ನಮಗೆ ಎಲ್ಲಾದರೂ ಹೋಗುವಾಗ ಹಾಕಲಿಕ್ಕೆ ಕೂಡ ಆಗ್ತದೆ ಅಂತ ಹೇಳ್ಕೊಂಡು ಎರಡು ಕಾರಣಕ್ಕೋಸ್ಕರ ಚಿನ್ನ ಮಾಡಿಸ್ತೇವೆ. ಆದರೆ ಕೆಲವೊಂದು ಸಲ ಎಂತ ಆಗ್ತದೆ ಅಂತ ಹೇಳಿದರೆ ಪದೇ ಪದೇ ಚಿನ್ನ ಬ್ಯಾಂಕಿಗೆ ಹೋಗ್ತಾ ಇರ್ತದೆ. ಯಾವುದೇ ಕಾರಣಕ್ಕೆ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ಕಷ್ಟ ಇರ್ಬೋದು, ಅಥವಾ ಮಕ್ಕಳ ಎಜುಕೇಷನ್ಗೋಸ್ಕರ ಇರ್ಬೋದು, ಅಥವಾ ನೀವು ಮನೆ ಮಾಡಬೇಕು, ಜಾಗ ತಗೋಬೇಕು, ಹಾಗೆ ಯಾವುದೇ ಒಂದು ಕಾರಣಕ್ಕೋಸ್ಕರ ಆದರೂ ಬ್ಯಾಂಕಿಗೆ ಚಿನ್ನ ಹೋಗ್ತಾ ಇರ್ತದೆ. ಒಂದು ಸಲ ಚಿನ್ನ ಬ್ಯಾಂಕಿಗೆ ಹೋದರೆ ಅಥವಾ ಮಾರ್ವಾಡಿ ಅಂಗಡಿಗೆ ಹೋದರೆ ಅದನ್ನು ಬಿಡಿಸ್ಕೊಂಬರೋದು ತುಂಬ ಕಷ್ಟ. ಕೆಲವರಿಗೆ ಬಿಡಿಸ್ಕೊಳ್ಳಿಕ್ಕೆ ಆಗದೆ ಕೂಡ ಅದು ಏಲಮಾಗಿ ಹೋಗೋದು ಉಂಟು. ಈಗ ನಾನು ಕೆಲವೊಂದು ಟಿಪ್ಸ್ ಹೇಳ್ತೇನೆ, ಮತ್ತು ಚಿನ್ನ ಬ್ಯಾಂಕಿಗೆ ಹೋಗಬಾರ್ದು ಅಂತ ಹೇಳಿದರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದನ್ನು ನೀವು ಫಾಲೋ ಮಾಡಿ. ನಾನು ಕೂಡ ಅದನ್ನೇ ಫಾಲೋ ಮಾಡೋದು. ಯಾಕಂತ ಹೇಳಿದರೆ ನಿಮಗೆ ಗೊತ್ತುಂಟು, ನನ್ನ ಹತ್ರ ಒಂದು 2 ವರ್ಷದ ಹಿಂದೆ ಉಂಟಲ್ಲ ಎಲ್ಲ ಚಿನ್ನದ ಬ್ಯಾಂಕಲ್ಲಿತ್ತು. ಇವಾಗ ಸದ್ಯಕ್ಕೆ ದೇವರ ದಯೆಯಿಂದ ನಾನು ಯಾವುದು ಬ್ಯಾಂಕಲ್ಲಿ ಇಡ್ತಾ ಇಲ್ಲ. ನಾನು ಇದನ್ನೇ ಫಾಲೋ ಮಾಡಿದೆ. ಆದ ಕಾರಣಕ್ಕೆ ನಾನು ಹೇಳ್ತಾ ಇರೋದು, ನೀವು ಕೂಡ ಹೀಗೆ ಮಾಡಿ, ಆವಾಗ ನಿಮ್ಮ ಚಿನ್ನ ಕೂಡ ಬ್ಯಾಂಕಿಗೆ ಹೋಗುವುದಿಲ್ಲ, ಶಾಶ್ವತವಾಗಿ ನಿಮ್ಮ ಹತ್ರನೇ ಇರ್ತದೆ ಅಂತ. ಅಂದರೆ ಚಿನ್ನ ಬ್ಯಾಂಕಲ್ಲಿ ಇಡುವ ಸಂದರ್ಭ ಕೂಡ ನಿಮಗೆ ಬರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವಾಗ ಜಾಸ್ತಿ ತಡ ಮಾಡೋದು ಬೇಡ, ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನಾನು. ಇವಾಗ ಮೊದಲನೇದಾಗಿ ನೀವು ಬ್ಯಾಂಕಲ್ಲಿ ಚಿನ್ನ ಇಡಬಾರ್ದು ಅಂತ ಹೇಳ್ಕೊಂಡಾದರೆ, ನೀವು ಚಿನ್ನ ತಗೊಳ್ಳಿಕ್ಕೆ ಹೋಗುವವರು ಬುಧವಾರ ದಿವಸ ಅಥವಾ ಗುರುವಾರ ದಿವಸ ಚಿನ್ನ ತಗೊಳ್ಳಿ. ನೀವು ಹೊಸ ಚಿನ್ನ ತಗೊಳ್ತೀರಲ್ಲ ಅವರು ಬುಧವಾರ ಅಥವಾ ಗುರುವಾರ ಚಿನ್ನ ತಗೊಳ್ಳಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮದು ಚಿನ್ನ ತಗೊಂಡು ಬ್ಯಾಂಕಿಗೆ ಇಡುವ ಸಾಧ್ಯತೆ ತುಂಬ ಕಡಿಮೆ ಇರ್ತದೆ. ಮತ್ತು ನೀವು ಚಿನ್ನ ತಗೊಳ್ಳಿಕ್ಕೆ ಹೋಗುವಾಗ ನಿಮ್ಮ ಪರ್ಸಲ್ಲಿ ಅರಶಿನ ಮತ್ತು ಕುಂಕುಮ ಕೂಡ ಎರಡನ್ನೂ ಕೂಡ ನಿಮ್ಮ ಜೊತೆಗೆ ತಗೊಂಡು ಹೋಗಿ. ಅಂದರೆ ಚಿನ್ನ ಹೊಸ ಚಿನ್ನ ಖರೀದಿ ಮಾಡುವಕ್ಕಿಂತ ಮುಂಚೆ ಅರಶಿನ ಮತ್ತು ಕುಂಕುಮವನ್ನು ಪರ್ಸಲ್ಲಿ ಇಟ್ಕೊಂಡು ಹೋಗಿ. ಮತ್ತು ಕೆಲವೊಂದು ಚಿನ್ನದ ಅಂಗಡಿಯಲ್ಲಿ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಅವರೇ ನಿಮಗೆ ಚಿನ್ನ ಕೊಡುವಾಗ ಉಂಟಲ್ಲ ಅರಶಿನ ಕುಂಕುಮ ಹಾಕಿ ಕೊಡ್ತಾರೆ, ಕೆಲವರು ಕೊಡುವುದಿಲ್ಲ. ಆವಾಗ ಎಂತ ಮಾಡಿ ಅಂತ ಹೇಳಿದ್ರೆ ನೀವು ಮನೆಯಿಂದ ತಗೊಂಡು ಹೋಗ್ತೀರಲ್ವ ಅರಶಿನ ಕುಂಕುಮ, ಅದನ್ನು ಸ್ವಲ್ಪ ಅದಕ್ಕೆ ಹಚ್ಚಿ, ಅಂದರೆ ಅರಶಿನ ಕುಂಕುಮವನ್ನು ಚಿನ್ನಕ್ಕೆ ಹಚ್ಚಿ ಆಮೇಲೆ ಅದನ್ನು ಮನೆಗೆ ತಗೊಬನ್ನಿ. ಮತ್ತು ನೆನಪಲ್ಲಿ ಇಡಬೇಕಾದ ವಿಷಯ ಎಂತ ಹೇಳಿದರೆ, ಚಿನ್ನ ಉಂಟಲ್ಲ, ಬರೇ ಚಿನ್ನ ನಾನು ಮನೆಗೆ ತಗೊಂಬರ್ಲಿಕ್ಕಿಲ್ಲ. ಮನೆಗೆ ತಗೊಬಂದರೆ ಅದು ಬ್ಯಾಂಕಿಗೆ ಹೋಗುವ ಸಾಧ್ಯತೆ ತುಂಬ 99% ಇರ್ತದೆ. ಆದ ಕಾರಣಕ್ಕೆ ನೀವು ಚಿನ್ನ ತಗೊಳ್ಳುವಾಗ 1 ಗ್ರಾಮ್ ಆದರೂ ಬೆಳ್ಳಿ ಅದರ ಜೊತೆಗೆ ತಗೊಳ್ಳಿ. 1 ಗ್ರಾಮ್ ಆದರೂ ಒಂದು ಚಿಕ್ಕದು ಒಂದು ರಿಂಗ್ ಆದರೂ ತಗೊಂಬನ್ನಿ. ಇಲ್ಲ ಅಂತ ಹೇಳಿದರೆ ಒಂದು ಚಿಕ್ಕದು ಬೆಳ್ಳಿಯ ಕಾಯಿನ್ ಆದರೂ ಚಿನ್ನದ ಜೊತೆಗೆ ತಗೊಬನ್ನಿ. ಬರೇ ಚಿನ್ನವನ್ನು ಯಾವ ಕಾರಣಕ್ಕೆ ಮನೆಗೆ ತಗೊಬರಬೇಡಿ. ಇವಾಗ ಮನೆಗೆ ತಗೊಬಂದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತದೆ ಏನಂತ ಹೇಳಿದ್ರೆ, ಇವಾಗ ಚಿನ್ನದ ಅಂಗಡಿಗೆ ನಾವು ಹೋಗಿ ಚಿನ್ನ ತಗೊಳ್ಳುವಾಗ ಎಂತ ಮಾಡ್ತಾರೆ ಅಂತ ಹೇಳಿದರೆ, ನಮಗೆ ಬೇಕಾಗಿದ್ದು ಮಾತ್ರ ನಾವು ಹಾಕ್ಕೊಳ್ಳೋದಲ್ಲ, ನಮಗೆ ಯಾವುದು ಇಷ್ಟ ಉಂಟು ನೋಡಿ ಅದನ್ನು ಮಾತ್ರ ಹಾಕ್ಕೊಳ್ಳೋದಲ್ಲ. ಚಿನ್ನದ ಅಂಗಡಿಯವರು ಎಂತ ಹೇಳ್ತಾರೆ, ಎಲ್ಲದೂ ಒಂದು ಸಲ ಹಾಕಿ ನೋಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ನಾವೆಂತ ಮಾಡ್ತೇವೆ, ನಾವು ತಗೊಳ್ಳೋದು ಒಂದು ಮೂಗುಬೊಟ್ಟು ತಗೊಳ್ಳಿಕ್ಕೆ ಹೋದರೂ ಕೂಡ ಚಿನ್ನದ ಅಂಗಡಿಯವರು ಹೇಳಿದಾರಲ್ವಾ ಎಲ್ಲ ಚಿನ್ನ ಹಾಕಿ ನೋಡಿ ಅಂತ ಹೇಳ್ಕೊಂಡು, ಆವಾಗ ನಾವೆಂತ ಮಾಡ್ತೇವೆ, ಎಲ್ಲದೂ ಕುತ್ತಿಗೆಗೆ ಹಾಕಿ ನೋಡ್ಕೊಳ್ತೇವೆ. ಕುತ್ತಿಗೆಗಾಗಲಿ, ಬಳೆ ಆಗಲಿ, ಉಂಗುರ ಆಗಲಿ ಹಾಕೊಂಡು ನೋಡ್ತೇವೆ. ಹಾಕೊಂಡು ನೋಡಿ ಅದನ್ನ ತಗೊಳ್ಳೋದಿಲ್ಲ, ಪುನಃ ಅಲ್ಲೇ ಇಟ್ಟು ಬರ್ತೇವೆ. ಅದೇ ಥರ ನೀವು ಚಿನ್ನ ತಗೊಳ್ಳುವಾಗ ಕೂಡ ಹಾಗೆ, ಇವಾಗ ನೀವು ಹೊಸ ಚಿನ್ನ ತಗೊಂಡ್ಬಂದಿರಲ್ಲ ಮನೆಗೆ, ಆ ಚಿನ್ನ ಕೂಡ ಹಾಗೆ ಯಾರ್ದೋ ಒಂದು ಕುತ್ತಿಗೆಗೆ ಹೋಗಿರ್ತದೆ, ಯಾರೋ ಕುತ್ತಿಗೆಗೆ ಹಾಕೊಂಡಿರ್ತಾರೆ, ಅಥವಾ ಬಳೆ ಆದರೆ ಕೈಗೆ ಹಾಕೊಂಡಿರ್ತಾರೆ, ಉಂಗುರ ಆದರೆ ಬೆರಳಿಗೆ ಹಾಕೊಂಡಿರ್ತಾರೆ. ಅವರು ಯೂಸ್ ಮಾಡಿದ್ದೇ ಚಿನ್ನ ನೀವು ಮನೆಗೆ ತಗೊಂಬಂದಿರೋದು, ಅಂದರೆ ನೀವು ಫಸ್ಟು ನೀವು ಯೂಸ್ ಮಾಡೋದಲ್ಲ. ಆದ ಕಾರಣಕ್ಕೆ ಎಂತ ಮಾಡಿ ಅಂತ ಹೇಳಿದರೆ, ನೀವು ಚಿನ್ನವನ್ನು ತಂದು ಕೂಡಲೇ ಉಂಟಲ್ಲ, ದೇವರಿಗೆ ಇಡುವ ಮೊದಲು ಚಿನ್ನವನ್ನು ಚಂದ ಮಾಡಿ ಒಂದು ಸಲ ನೀರಿನಲ್ಲಿ ತೊಳೆಯಿರಿ. ಚಂದ ಮಾಡಿ ನೀರಲ್ಲಿ ತೊಳೆದು ಆಮೇಲೆ ಕಾಟನ್ ಬಟ್ಟೆಯಲ್ಲಿ ಅದನ್ನು ಒರೆಸಿ ಆಮೇಲೆ ದೇವರ ಹತ್ರ ಇಡಬೇಕು ಚಿನ್ನವನ್ನು. ದೇವರ ಹತ್ರ ಉಂಟಲ್ಲ, ನಿಮಗೆ ಯಾವ ದೇವರು ಇಷ್ಟ ನೋಡಿ, ಅಂದರೆ ಕೆಲವರಿಗೆ ಇಷ್ಟ ದೇವರು ಅಂತ ಹೇಳ್ಕೊಂಡಿರ್ತಾರೆ, ಆ ದೇವರದ್ದು ಫೋಟೋಕ್ಕೆ ಬೇಕಾದರೆ ಹಾಕ್ಬೋದು, ಅಥವಾ ದೇವರದ್ದು ಫೋಟೋ ಎದುರುಗಡೆ ಬೇಕಾದರೆ ಇಡ್ಬೋದು. ಆ ಚಿನ್ನ ಇಡುವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಕುಲದೇವರನ್ನು ಕೂಡ ನೆನಪು ಮಾಡ್ಕೋಬೇಕು. ಅಂದರೆ ಇವಾಗ ನೀವು ಚಿನ್ನ ತಗೊಬಂದಿದ್ದು, ಹೊಸ ಚಿನ್ನ ತಗೊಬಂದಿದ್ದು ಕುಲದೇವರನ್ನು ಕೂಡ ನೆನಪು ಮಾಡಬೇಕು. ನಿಮಗೆ ದೈವ ದೇವರುಗಳೆಲ್ಲ ಇದ್ದರೆ ಉಂಟಲ್ಲ, ಅಂದರೆ ಈಗ ವರ್ತೆ, ಪಂಜುರ್ಲಿ, ಕಲ್ಕುಡ, ಕೊರಗಜ್ಜ, ಆ ಥರ ಯಾರಾದರೂ ದೈವ ದೇವರು ಕೂಡ ಇದ್ದರೆ ಕೂಡ ಅವರನ್ನು ಕೂಡ ನೆನಪು ಮಾಡಿಕೊಂಡು ಚಿನ್ನವನ್ನು ಎಲ್ಲರದ್ದು ಆಶೀರ್ವಾದ ತಗೊಂಡು, ದೇವರದ್ದು ಆಶೀರ್ವಾದ ತಗೊಂಡು ಚಿನ್ನಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ನಿಮ್ಮ ಇಷ್ಟ ದೇವರು ಯಾವುದು ನೋಡಿ ಆ ಫೋಟೋದಾದ್ರೆ ಇಡ್ಬೋದು. ಆ ಫೋಟೋ ಎದುರಿಗೆ ಇಡಬೇಕಂತ ಇಲ್ಲ, ಒಂದು ಚಿಕ್ಕದು ಒಂದು ಹರಿವಾಣದಲ್ಲಿ ಹಾಕಿ ಚಿನ್ನವನ್ನು ಹಾಕಿ ಬೇಕಾದರೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಒಂದು ಹೂವು ಇಟ್ಟು ಅದನ್ನು ಬೇಕಾದರೆ ನೀವು ದೇವರ ಹತ್ರ ಬೇಡ್ಕೊಂಡು, ಅಂದರೆ ಎಲ್ಲ ಕುಲದೇವರು ದೈವ ದೇವರು ಎಲ್ಲರನ್ನು ದೇವರ ಹತ್ರ ಬೇಡ್ಕೊಂಡು ಇದಕ್ಕೆ ಒಳ್ಳೆ ಅಭಿವೃದ್ಧಿ ಆಗುವ ಹಾಗೆ ಮಾಡು, ನಮಗೆ ತುಂಬ ಚಿನ್ನ ತಗೊಳ್ಳುವ ಹಾಗೆ ಮಾಡು ಅಂತ ಹೇಳ್ಕೊಂಡು ದೇವರ ಹತ್ರ ಉಂಟಲ್ಲ ಬೇಡ್ಕೊಂಡು ಚಿನ್ನ ತಂದ ಕೂಡಲೇ ಚಿನ್ನ ಕುತ್ತಿಗೆಗೆ ಹಾಕೊಂಡು ಹಾಕ್ಕೊಳ್ಬೇಡಿ ಆಯಿತಾ. ಇವಾಗ ನೀವು ಬುಧವಾರ ಚಿನ್ನ ತಗೊಬಂದರೆ ಗುರುವಾರ ತನಕ ದೇವರ ಎದುರುಗಡೆನೇ ಇರಿ, ಮನೆ ಗುರುವಾರ ತನಕ ದೇವರ ಬಳಿಯಲ್ಲೇ ಇರಲಿ ಆಯಿತಾ. ಹರಿವಾಣದಲ್ಲಾಗಲಿ ಅಥವಾ ದೇವರಿಗೆ ಫೋಟೋ ಅಥವಾ ನಿಮ್ಮ ಮನೇಲಿ ಚಿಕ್ಕ ವಿಗ್ರಹ ಇದ್ದರೆ ಅದಕ್ಕೆ ದೇವರ ಬಳಿಯಲ್ಲೇ ಇರಲಿ. ಅದನ್ನು ತಂದು ಕೂಡಲೇ ಹಾಕಲಿಕ್ಕೆ ಹೋಗಬೇಡಿ. ಮಾರನೇ ದಿವಸ ಎಂತ ಮಾಡಿ ಅಂತ ಹೇಳಿದರೆ ಅದನ್ನು ಪುನಃ ಚಂದ ಮಾಡಿ ತೊಳೆದು ಆಮೇಲೆ ನೀವು ಹಾಕ್ಕೊಳ್ಳಿ. ನೀವು ಹಾಕ್ಕೊಂಡು ಖುಷಿ ಪಡೀರಿ. ಡೈರೆಕ್ಟ್ ನೀವು ತಂದ ಕೂಡಲೇ ಹಾಕೊಳ್ಳಿಕ್ಕೆ ಯಾವ ಕಾರಣಕ್ಕೆ ಹೋಗ್ಬೇಡಿ. ಹಾಗೆ ಮಾಡಿದ್ರಿಂದ 100% ನಿಮ್ಮ ಚಿನ್ನ ಬ್ಯಾಂಕಿಗೆ ಹೋಗ್ತದೆ. ಇವಾಗ ಬ್ಯಾಂಕಿಗೆ ಹೋಗಿ ಆಯಿತು ಚಿನ್ನ ಆಯಿತಾ, ನಾವು ಇವಾಗ ಕಷ್ಟಪಟ್ಟು ಬಿಡಿಸ್ಕೊಂಡು ಬಂದಿದ್ದೇವೆ ಚಿನ್ನವನ್ನು, ಕಷ್ಟಪಟ್ಟು ಅಂದರೆ ಬಡ್ಡಿ ಎಲ್ಲ ಕಟ್ಟಿ ಕಷ್ಟಪಟ್ಟು ಬಿಡಿಸ್ಕೊಂಡು ಬಂದಿದ್ದೇವೆ. ಇನ್ನು ಪುನಃ ಆ ಚಿನ್ನ ಹೋಗಬಾರ್ದು ಅಂತ ಹೇಳಿದರೆ ಎಂತ ಮಾಡಬೇಕು ಅಂತ ಈಗ ನಾನು ತೋರಿಸ್ತೇನೆ, ಅದೇ ರೀತಿಯಲ್ಲಿ ನೀವು ಮಾಡಿ.
ನೋಡಿ, ಇವಾಗ ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು. ಇವಾಗ ಇದು ನಮ್ಮದು ಬ್ಯಾಂಕಲ್ಲಿ ಇಟ್ಟು ಇವತ್ತು ಬಿಡಿಸ್ಕೊಂಡು ಬಂದೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳುವ. ಅಂದರೆ ನೀವು ಇವಾಗ ಎಂತ ಮಾಡ್ತೀರ ಅಂತ ಹೇಳಿದ್ರೆ, ಬ್ಯಾಂಕಿಗೆ ಹೋಗಿ ಚಿನ್ನವನ್ನು ಬಿಡಿಸ್ಕೊಂಡು ಬಂದಿದ್ದೀರಾ ಮನೆಗೆ. ಇದನ್ನ ಎಂತ ಮಾಡಿ ಅಂತ ಹೇಳಿದರೆ, ಇದನ್ನುಂಟಲ್ಲ ಡೈರೆಕ್ಟ್ ಯಾವ ಕಾರಣಕ್ಕೂ ಕೂಡ ಕುತ್ತಿಗೆಗೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಕುತ್ತಿಗೆಗೆ ಹಾಕ್ಕೊಂಡ್ರೆ, ಅಂದರೆ ಬ್ಯಾಂಕಿಂದ ಬಿಡಿಸ್ಕೊಂಡು ಬಂದು ಅಥವಾ ಮಾರ್ವಾಡಿ ಅಂಗಡಿಯಿಂದ ಬಿಡಿಸ್ಕೊಂಡು ಬಂದು ಡೈರೆಕ್ಟ್ ಕುತ್ತಿಗೆ ಹಾಕಿದ್ದೀರಾ ಅಂತ ಹೇಳ್ಕೊಂಡು ಆದರೆ ಅದು ಪುನಃ ಆ ಬ್ಯಾಂಕಿಗೆ ಹೋಗ್ತದೆ ಅಥವಾ ಮಾರ್ವಾಡಿ ಅಂಗಡಿಗೆ ಹೋಗ್ತದೆ. ಆದ ಕಾರಣಕ್ಕೆ ನೀವು ಚಿನ್ನ ಬಿಡಿಸಿಕೊಂಡು ಬಂದ ಕೂಡಲೇ ಎಂತ ಮಾಡಬೇಕು ಅಂತ ಹೇಳಿದರೆ, ನೋಡಿ ಹೀಗೆ ಒಂದು ಬೌಲ್ ಉಂಟಲ್ಲ, ನಿಮಗೆ ಯಾವ ದೇವರು ಇಷ್ಟ ನೋಡಿ, ಅಂದರೆ ನಾನು ರಾಘವೇಂದ್ರ ಸ್ವಾಮಿ ಎದುರುಗಡೆ ಇಟ್ಟಿದ್ದೇನೆ. ನಿಮಗೆ ಯಾವ ದೇವರು ಇಷ್ಟ ನೋಡಿ, ಆ ದೇವರ ಎದುರುಗಡೆಗೆ ಈ ಥರದ್ದೊಂದು ಯಾವತ್ತೂ ಯೂಸ್ ಮಾಡದೇ ಇರುವ ಬೌಲ್ ಆಯಿತಾ. ಅಂದರೆ ಕೆಲವರು ನಾನ್ ವೆಜ್ ಎಲ್ಲ ತಿಂತಾರಲ್ಲ, ಅವರೆಲ್ಲ ಅದನ್ನು ಯೂಸ್ ಮಾಡಿದ್ದೆಲ್ಲ ಹಾಕಲಿಕ್ಕಿಲ್ಲ. ಯಾವತ್ತು ಯಾವುದಕ್ಕೂ ಯೂಸ್ ಮಾಡದೇ ಇರುವ ಬೌಲ್ ಉಂಟಲ್ಲ, ಆ ಥರದ್ದು ಬೌಲ್ ತಗೊಂಡು ನಿಮ್ಮ ಇಷ್ಟ ದೇವರ ಎದುರುಗಡೆ ಇಟ್ಟು ಇದಕ್ಕೆಂತ ಮಾಡಿ ಅಂತ ಹೇಳಿದರೆ, ನೀವು ಇದಕ್ಕೆ ಕುಡಿಯುವ ನೀರನ್ನು ಹಾಕಿ. ಅಂದರೆ ಈ ನೀರಿಗೆ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ದೇವರ ಮನೆಯಲ್ಲಿ ಇಟ್ಟಿರ್ತೀರ ನೋಡಿ ಅರಶಿನ, ಆ ಅರಶಿನ ಕುಂಕುಮ ಹಾಕೋದು ಬೇಡ, ಅರಶಿನ ಮಾತ್ರ ಈ ನೀರಿಗೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಅಡುಗೆ ಮನೆದ ಅರಶಿನ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ದೇವರ ಮನೆಯಲ್ಲೇ ದೇವರಿಗೆ ಅರಶಿನ ಇಟ್ಟಿರ್ತಾರಲ್ಲ ಅದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ನೀರಿಗೆ ಹಾಕಿ ಆಯಿತಾ. ನಾನು ಹೀಗೆ ತೋರಿಸ್ತೇನೆ ನೋಡಿ, ಒಂದು ಉಂಗುರ ಇದು ಹಾಕ್ತಾ ಇದ್ದೇನೆ, ಜೊತೆಗೆ ಒಂದು ಚೈನ್ ಕೂಡ ಆಯಿತಾ. ನೋಡಿ ಈ ಥರ ಚೈನ್, ನೀವು ಯಾವ ಒಡವೆ ಬಿಡಿಸ್ಕೊಂಡ್ಬರ್ತೀರಿ ನೋಡಿ ಅದೆಲ್ಲ ಎಲ್ಲದನ್ನು ಹಾಕಿ ಆಯಿತಾ. ಒಂದೇ ಸಲ ಹಾಕಿ ಹಾಕ್ಬೋದು, ಅಂದರೆ ತುಂಬ ಒಡವೆ ಒಂದೇ ಸಲ ಬಿಡಿಸ್ಕೊಂಡು ಬಂದರೂ ಕೂಡ ಒಂದೇ ಸಲ ಹೀಗೆ ಅರಶಿನದ ನೀರಲ್ಲಿ ಹಾಕಿ. ನಾನು ಅರಶಿನದ ನೀರಲ್ಲಿ ಇದನ್ನು ಹಾಕಿದ್ದೇನೆ ನೋಡಿ. ಹಾಕಿ ಎಂತ ಮಾಡಬೇಕು ಅಂತ ಹೇಳಿದರೆ, ನೋಡಿದ್ರಲ್ಲ ನಾನು ಹೇಳಿದ ಹಾಗೆ ಅರಶಿನ ನೀರಲ್ಲಿ ಹಾಕಿ ಅದನ್ನು 2 ದಿನ ಆಯಿತಾ, 2 ದಿನ ಮುಟ್ಲಿಕ್ಕೆ ಇಲ್ಲ, ಮುಟ್ಲಿಕ್ಕೆ ಹೋಗಬೇಡಿ. ಅದು ಹೇಗೆ ಹಾಕಿದ್ದೀರಿ ನೋಡಿ ಅದೇ ಥರ ಇರಲಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಕೆಲವು ಮಾರ್ವಾಡಿಗಳು ಅಥವಾ ಚಿನ್ನದ ಅಂಗಡಿಯವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ನೀವು ಬ್ಯಾಂಕಲ್ಲಿ ಇಟ್ಟರೆ ಪುನಃ ಪುನಃ ನಿಮ್ಮ ಹತ್ರ ಅಂದರೆ ಅವರ ಹತ್ರನೇ ಬರಬೇಕು, ಈ ಚಿನ್ನ ಉಂಟಲ್ಲ ಎಂತಾದರೂ ಕಾರಣ ಆಗಿ ಪುನಃ ನನ್ನ ಜೊತೆಗೆ ಬರಬೇಕು ಅಂತ ಹೇಳ್ಕೊಂಡು ಅವರು ಮಾಡಿರ್ತಾರೆ ಆಯಿತಾ. ಕೆಲವೊಂದು ತಂತ್ರ ಎಲ್ಲ ಮಾಡಿರ್ತಾರೆ. ಅಥವಾ ನಿಮ್ಮ ಗ್ರಹಚಾರ ಕೂಡ ಚೆನ್ನಾಗಿಲ್ಲ ಅಂತ ಹೇಳ್ಕೊಂಡಾದರೆ ನಿಮ್ಮದು ಒಡವೆ ಉಂಟಲ್ಲ ಪದೇ ಪದೇ ಬ್ಯಾಂಕಿಗೆ ಹೋಗ್ತಾ ಇರ್ತದೆ. ಎಂಥ ಕಾರಣ ಇಲ್ಲ ಅಂತ ಹೇಳಿದ್ರು ಮಕ್ಕಳದ್ದು ಫೀಸ್ ಕಟ್ಟಲಿಲ್ಲ ಅಂತ ಹೇಳ್ಕೊಂಡು ಕಾರಣಕ್ಕಾದರೂ ಬ್ಯಾಂಕಿಗೆ ಹೋಗ್ತದೆ ಆಯಿತಾ. ಇಲ್ಲ ಅಂತ ಹೇಳಿದರೆ ನೀವು ಇವತ್ತು ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ, ಎಂಥದ್ದು ಅಕಸ್ಮಾತ್ ಒಂದು ಹಾಸ್ಪಿಟಲ್ಗೆ ಹೋಗಬೇಕಾಯ್ತು, ಹಾಸ್ಪಿಟಲ್ಗೆ ಹೋಗಲಿಕ್ಕೆ ಹಣ ಇಲ್ಲ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಮನೆಯಲ್ಲಿ ಫಸ್ಟು ನೆನಪು ಬರೋದು ಗಂಡಸರಿಗಾಗಲಿ ಹೆಂಗಸರಿಗಾಗಲಿ ಒಡವೆ ಆಯಿತಾ. ಆ ಒಡವೆನನ್ನು ತಗೊಂಡು ಹೋಗಿ ಪುನಃ ಅಲ್ಲಿ ಇಡ್ತಾರೆ, ಬ್ಯಾಂಕಿಗೆ ಹೋಗಿ ಇಡ್ತಾರೆ, ಆಮೇಲೆ ಹಣ ತಗೊಂಡ್ಬರ್ತಾರೆ ಆಯಿತಾ. ಯಾವುದೇ ಕಾರಣದಿಂದ ಆದರೂ ವಾಪಸ್ ಆ ಬ್ಯಾಂಕಿಗೆ ಹೋಗಿಯೇ ಹೋಗ್ತದೆ ಅಥವಾ ಮಾರ್ವಾಡಿ ಅಂಗಡಿಗೆ ಹೋಗೇ ಹೋಗ್ತದೆ.
ಆ ಚಿನ್ನದಲ್ಲಿ ಅವರು ಎಂಥ ತಂತ್ರಸಾರ ಮಾಡಿದ್ರು ಕೂಡ, ಅಂದರೆ ಅವರಿಗೆ ವಾಪಸ್ ಬರಬೇಕು ಅಂತ ಹೇಳ್ಕೊಂಡು ಅವರು ಎಂತ ಮಾಡಿದ್ರು ಕೂಡ ಅದು ಆ ಅರಶಿನದ್ದು ನೀರಿಗೆ ಹೋಗ್ತದೆ ಆಯಿತಾ. 2 ದಿವಸ ತನಕ ಮುಟ್ಟಬಾರ್ದು ಅಂತ ಹೇಳಿದೆ. ಮತ್ತು ಸ್ವಲ್ಪ ಕಳ್ಳರಿಂದ ಜಾಗ್ರತೆ ಮಾಡಿ, ಯಾಕಂತ ಹೇಳಿದ್ರೆ ಕೆಲವರು ಮನೆಗೆ ತುಂಬ ಜನ ಎಲ್ಲ ಬರುವುದೆಲ್ಲ ಉಂಟು ಆಯಿತಾ. ಕೆಲವರು ಮನೆಯಲ್ಲಿ ಜಾಸ್ತಿ ಆ ದೇವರ ಮನೆಗೆ ಬಿಡುವುದಿಲ್ಲ, ಆದರೂ ಕೂಡ ಈಗ ನಮ್ಮ ಥರದ್ದೇ ಹಾಲಲ್ಲೆಲ್ಲ ಇದ್ರೆ ಉಂಟಲ್ಲ ದೇವರ ಮನೆ, ಮನೆಗೆ ಬರುವವರಿಗೆ ಬರಬೇಡ ಅಂತ ಹೇಳಲಿಕ್ಕೆ ಆಗುದಿಲ್ಲಲ್ಲ. ಆದ ಕಾರಣಕ್ಕೆ ಸ್ವಲ್ಪ ಜಾಗ್ರತೆ ಮಾಡಿ, ಯಾರು ಆ ಜಾಗಕ್ಕೆ ಹೋಗದೆ ಇರುವ ಥರ ಒಂದು ಕಣ್ಣು ಅವರ ಮೇಲೆ ಇಟ್ಟಿರಿ ಯಾರೇ ಬಂದರು. ಆಮೇಲೆ ಕಳ್ಳರ ಥರ ನೋಡಲಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ಬಂದವರು ಒಳ್ಳೆಯವರಾಗಿರ್ಬೋದು, ಸುಮ್ಮನೆ ಕಡೆಗೆ ಕೆಟ್ಟ ಹೆಸರು ಬೇಡ. ಆದ ಕಾರಣಕ್ಕೆ ನಿಮ್ಮ ಜಾಗ್ರತೆ ಮಾಡಿ ಒಂದು ಸಲಕ್ಕೆ, ಯಾರು ತಗೊಂಡು ಹೋಗ್ಬಾರ್ದಲ್ಲ ಆದ ಕಾರಣಕ್ಕೆ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಆ ನೀರನ್ನು 2 ದಿನ ಆಯಿತು, 2 ದಿನ ಆದ ನಂತರ ಆ ಚಿನ್ನವನ್ನು ಅದರಿಂದ ತೆಗೆದು, ಅಂದರೆ ನಾನು ಅರಶಿನ ನೀರಲ್ಲಿ ಹಾಕಲಿಕ್ಕೆ ಹೇಳಿದೆ ನೋಡಿ, ಅದರಿಂದ ತೆಗೆದು ಚಂದ ಮಾಡಿ ಕ್ಲೀನಾಗಿರುವ ನೀರಲ್ಲಿ ತೊಳೆದು, ಅಂದರೆ ಚಂದ ಯಾವುದಾದ್ರೂ ಕ್ಲೀನ್ ಉಂಟಲ್ಲ ನೀರಲ್ಲಿ ಚಂದ ಮಾಡಿ ತೊಳಿಬೇಕು. ತೊಳೆದು ನಿಮಗೆ ನಾನು ಇವಾಗ ರಾಘವೇಂದ್ರ ಸ್ವಾಮಿ ಎದುರುಗಡೆ ಇಟ್ಟಿದ್ದೆ ನೋಡಿ, ಅದೇ ರೀತಿಯಲ್ಲಿ ನೀವು ನಿಮಗೆ ಯಾವುದು ಇಷ್ಟ ದೇವರುಂಟು ನೋಡಿ ಆ ಫೋಟೋಕ್ಕೆ ಹಾಕಿ ಬಿಡಿ. ಅಂದರೆ ಜಸ್ಟ್ ಒಂದು ಹಾಕಿ ಒಂದು ಹೂ ಇಟ್ಟು ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಒಂದು ಪೂಜೆ ಮಾಡಿ. ಮತ್ತು ಪೂಜೆ ಮಾಡುವಾಗ ಎಣಿಸ್ಕೊಳ್ಳಿ, ಪುನಃ ಬ್ಯಾಂಕಿಗೆ ಹೋಗಬಾರ್ದು ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಆಮೇಲೆ ಅದನ್ನು ಕುತ್ತಿಗೆಗೆ ಹಾಕೊಳ್ಳಿ ಚಿನ್ನವನ್ನು. ಅದು ಒಂದು ದಿವಸ ಬಿಡಬೇಕಂತ ಇಲ್ಲ, ಹೊಸ ಚಿನ್ನ ತಗೊಬರ್ಬೇಕಂತಂದರೆ ಮಾತ್ರ ಒಂದು ದಿವಸ ಬಿಡಬೇಕು. ಇದಾದರೆ 2 ದಿವಸ ನಾವು ಅರಿಶಿನದ ನೀರಲ್ಲಿ ಹಾಕಿರ್ತೇವಲ್ಲ, ಆದ ಕಾರಣಕ್ಕೆ 2 ಇದು ಪುನಃ ಫೋಟೋಕ್ಕೆ ಹಾಕಿ ಬಿಡಬೇಕಂತ ಇಲ್ಲ, ಒಂದು ಪೂಜೆ ಮಾಡಿ ಪುನಃ ಕುತ್ತಿಗೆ ಹಾಕ್ಬೋದು. ಇವಾಗ ಆ ಅರಿಶಿನದ ನೀರನ್ನು ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನೀವು ಚಿನ್ನ ತಗೊಂಡು ಅಂದರೆ ಮುಳುಗಿಸಿಟ್ಟಿದ್ರಲ್ವ ಅರಿಶಿನದ ನೀರು, ಅದನ್ನು ತಗೊಂಡು ಹೋಗಿ ಯಾವುದಾದ್ರೂ ಗಿಡದ ಕೆಳಗೆ ಹಾಕಿ. ಮನೆಯಲ್ಲಿ ಗಿಡವೇ ಇಲ್ಲ ಅಂತ ಹೇಳಿದ್ರೆ ಫಾಟ್ ಎಲ್ಲ ಮನೆಯಲ್ಲಿ ಇದ್ದೇ ಇರ್ತದೆ, ಆದರೂ ಕೂಡ ಇಲ್ವೇ ಅಂತ ಹೇಳ್ಕೊಂಡಾದ್ರೆ ಉಂಟಲ್ಲ, ಹೊರಗಡೆ ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಿ ಬನ್ನಿ. ಯಾವುದಾದ್ರೂ ಸಸಿ ಇರ್ತದಲ್ಲ ಅದ್ರದ್ದು ಕೆಳಗೆ ಹಾಕಿ ಬಂದರೆ ಹೋಗಿ. ನೋಡಿ, ಇವಾಗ ಬ್ಯಾಂಕಲ್ಲಿ ಇಟ್ಟಿದ್ದೀರಾ, ಏನು ಮಾಡಿದ್ರು ಬ್ಯಾಂಕಿಂದ ನಿಮಗೆ ಚಿನ್ನ ಬಿಡಿಸ್ಕೊಂಡು ಬರಲಿಕ್ಕೆ ಆಗ್ತಾ ಇಲ್ಲ. ಚಿನ್ನ ಉಂಟಲ್ಲ, ನೀವು ಅಂದರೆ ಬಿಡಿಸ್ಕೊಂಡು ಬರಬೇಕು ಅಂತ ಹೇಳ್ಕೊಂಡು ಎಣಿಸಿದ್ರು ಕೂಡ ಅದು ಹಣ ತೆಗೆದಿಟ್ಟರು ಕೂಡ ಆ ಹಣ ಉಂಟಲ್ಲ ಬೇರೆ ಕಾರಣಾಂತರದಿಂದ ಬೇರೆಯವ್ರದ್ದಿಗೆ ಹೋಗ್ತದೆ, ಎಂಥಾದ್ರೂ ಒಂದು ಪ್ರಾಬ್ಲಮ್ ಆಗ್ತದೆ. ಹೀಗೆ ಪ್ರಾಬ್ಲಮ್ ಆಗಿ ಚಿನ್ನ ಬಿಡಿಸ್ಕೊಂಡು ಬರ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಥರದ್ದು ಒಂದು ಚಿಕ್ಕ ಕೃಷ್ಣನ ವಿಗ್ರಹ ಆಯಿತಾ, ನೆನ್ಪಿಟ್ಕೊಳ್ಳಿ, ಚಿಕ್ಕ ಕೃಷ್ಣನ ವಿಗ್ರಹ, ಕೊಳಲು ಊದ್ತಾ ಇರಬಾರ್ದು, ಕೊಳಲು ಊದುವ ವಿಗ್ರಹವನ್ನು ತಗೊಳ್ಬೇಡಿ. ಈಗ ನಾನು ಹೇಳುತ್ತಿರುವ ತಂತ್ರ ಉಂಟಲ್ಲ, ಬರೇ ಚಿನ್ನ ಮಾತ್ರ ಬ್ಯಾಂಕಲ್ಲಿದೆ ಬಿಡಿಸ್ಕೊಂಡು ಬರಬೇಕು ಅಂತ ಹೇಳ್ಕೊಂಡು ಅದು ಹೇಳುವವರಿಗೆ ಮಾತ್ರ ಅಲ್ಲ, ಕೆಲವರಿಗೆ ಮಕ್ಕಳು ಕೂಡ ಇರುವುದಿಲ್ಲ ಆಯಿತಾ. ತುಂಬ ವರ್ಷ ಮದುವೆ ಆಗಿರ್ತದೆ, ಆದರೆ ಕೂಡ ಮಕ್ಕಳು ಕೂಡ ಇರುವುದಿಲ್ಲ ನೋಡಿ, ಅವರು ಕೂಡ ಇದನ್ನು ಮಾಡ್ಬೋದು. ಇದನ್ನು ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಮಕ್ಕಳಾಗ್ತದೆ ಆಯಿತಾ. ತುಂಬ ಜನರಿಗೆ ಹೀಗೆ ಮಾಡಿ ಮಕ್ಕಳಾಗಿದೆ, ಆದ ಕಾರಣಕ್ಕೆ ಹೇಳುದು, ಎಷ್ಟೇ ಹಾಸ್ಪಿಟಲ್ ಸುತ್ತಿದ್ರು ಕೂಡ ಮಕ್ಕಳಾಗಲಿಲ್ಲ ಅಂತ ಹೇಳುವವರು ಕೂಡ ಈ ತಂತ್ರವನ್ನು ಮಾಡಿ. ಇವಾಗ ನೋಡಿ, ಈ ಥರದೊಂದು ಚಿಕ್ಕ ಕೃಷ್ಣನ ವಿಗ್ರಹ ತಗೊಬನ್ನಿ ಆಯಿತಾ. ನಾನು ಇಲ್ಲಿ ನಾವು ಅಂದರೆ ಉಡುಪಿಯವರಾಗಿರೋದ್ರಿಂದ ಕಡಗೋಲಿನ ಕೃಷ್ಣನ ವಿಗ್ರಹ ತಗೊಬಂದಿದೆ ನೋಡಿ. ಅಂದರೆ ಕಡಗೋಲು, ಕೈಯಲ್ಲಿ ಕಡಗೋಲು ಇಟ್ಕೊಂಡಿರೋದು.
ನೀವು ಬೇಕಾದರೆ ಅಂಬೆಗಾಲಿನ ಕೃಷ್ಣದ ವಿಗ್ರಹ ಬೇಕಾದರೆ ತಗೋಬೋದು, ಆಯಿತಾ. ಇದು ನಾವು ಅಂದರೆ ಕಡೆಗೋಲು, ಉಡುಪಿ ಕಡೆಯವರಾಗಿರೋದ್ರಿಂದ ನಾವು ಕಡೆಗೋಲು ಕೃಷ್ಣ ಅಂತ ತಗೊಂಡಿದ್ದು. ಎಲ್ಲ ಕಡೆ ಇದು ಸಿಗುವುದಿಲ್ಲ, ಆಯಿತಾ. ಆದ ಕಾರಣಕ್ಕೆ ಅಂಬೆಗೋಲಿನ ಕೃಷ್ಣ ಇದ್ದರೆ ಅಂಬೆಗಾಲಿನ ಕೃಷ್ಣ ತಗೊಳ್ಳಿ. ಇದನ್ನು ನಾನು ಆಗನೇ ಹೇಳಿದ ಹಾಗೆ ಮಕ್ಕಳಾಗಿದ್ದಿದ್ದವರು ಕೂಡ ಮಾಡಬಹುದು ಇದನ್ನು. 100% ಮಕ್ಕಳಾಗ್ತದೆ. ಮತ್ತು ಚಿನ್ನ ಬ್ಯಾಂಕಲ್ಲಿರುವವರು ಕೂಡ ಇದನ್ನೇ ಮಾಡಿ. ನಾನು ಕೂಡ ಹೀಗೆ ಮಾಡಿದ್ದು, ಆಯಿತಾ. ಈ ಥರ ಕೃಷ್ಣನ ವಿಗ್ರಹವನ್ನುಂಟಲ್ಲ ತಗೊಬಂದು ಎಂತ ಮಾಡಿ ಅಂತ ಹೇಳಿದರೆ, ಪಂಚಲೋಹದಾಗಿದ್ರೆ ಒಳ್ಳೆಯದು, ಆಯಿತಾ. ನಿಮಗೆ ಪಂಚಲೋಹದ್ದು ಸಿಗಲಿಲ್ಲ ಅಂತ ಹೇಳಿದರೆ ಹಿತ್ತಾಳೆ ಬೆಳ್ಳಿ ಆದರೆ ಕೂಡ ಪರವಾಗಿಲ್ಲ. ನಿಮ್ಮ ಹತ್ರ ತುಂಬ ಹಣ ಉಂಟು, ತಾಕತ್ತುಂಟು ಅಂದರೆ, ಕೆಲವರಿಗೆ ಮಕ್ಕಳು ಇರುವುದಿಲ್ಲಲ್ಲ, ತುಂಬ ಹಣ ಇರ್ತದೆ ಆದರೂ ಕೂಡ ಮಕ್ಕಳು ಇರುವುದಿಲ್ಲಲ್ಲ, ಅವರಿಗೆ ಹೇಳುದು, ಅವರಿಗೆ ಚಿನ್ನದಾದರೂ ಕೂಡ ಪರವಾಗಿಲ್ಲ, ಆಯಿತಾ. ಯಾವುದಾದ್ರೂ ಕೂಡ ಪರವಾಗಿಲ್ಲ, ಚಿನ್ನ, ಬೆಳ್ಳಿ, ಹಿತ್ತಾಳೆ ಅಥವಾ ಪಂಚಲೋಹ, ಆಯಿತಾ. ಮತ್ತು ಕಬ್ಬಿಣದ್ದೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ, ನೋಡುವಾಗ ಚೆಕ್ ಮಾಡಿಕೊಂಡು ತಗೊಳ್ಳಿ. ಯಾಕಂತ ಹೇಳಿದರೆ ಕೆಲವರು ಕಬ್ಬಿಣಕ್ಕೆ ಕೂಡ ಹಿತ್ತಾಳೆ ಕಲರ್ ಹಾಕಿ ಕೊಡುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ಹೇಳೋದು, ಈ ಥರ ಒಂದು ಚಿಕ್ಕ ವಿಗ್ರಹ ತಗೊಳ್ಳಿ. ಆ ವಿಗ್ರಹ ಎಷ್ಟು ಸೈಜಲ್ಲಿ ಇರಬೇಕು ಅಂತ ಹೇಳಿದರೆ ಅದು ಸೈಜ್ ಕೂಡ ಮುಖ್ಯ. ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಈಗ ನನ್ನ ಕೈ ನೋಡಿ, ಕೈಯಲ್ಲಿ ನೋಡಿ ಈ ಮುಷ್ಟಿ ಒಳಗಡೆ ವಿಗ್ರಹ ಇರಬೇಕು ನೋಡಿ. ನಂದು ಕೈಯಿಂದ ಕಾಣಿಸೋದಿಲ್ಲ ನೋಡಿ, ಯಾವ ಕಾರಣಕ್ಕೂ ಕೂಡ ಕೃಷ್ಣನ ವಿಗ್ರಹ ಕಾಣಿಸ್ತಾ ಇಲ್ಲ ನೋಡಿ. ಹೀಗೆ ಮುಷ್ಟಿಯ ಒಳಗಡೆ ಕೃಷ್ಣನ ವಿಗ್ರಹ ಇರಬೇಕು. ಇದಕ್ಕಿಂತ ದೊಡ್ಡದಾದರೆ ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ 3 ಹೊತ್ತು ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು, ಎಲ್ಲದೂ ಮಾಡಬೇಕು. ಈ ಥರ ಚಿಕ್ಕ ಮುಷ್ಟಿ ಒಳಗಿನ ವಿಗ್ರಹವಿದ್ದರೆ ನಿಮಗೆ ಮಾಮೂಲಿ ಡೈಲಿ ನೀವು ದೇವರಿಗೆ ಯಾವ ಥರ ದೀಪ ಇಡ್ತೀರಿ ನೋಡಿ, ಆ ಥರನೇ ಇಡ್ಬೋದು. ಮುಷ್ಟಿಗಿಂತ ದೊಡ್ಡದಿರೋದು ಯಾವ ಕಾರಣಕ್ಕೂ ಕೂಡ ಯಾವ ದೇವರದ್ದು ವಿಗ್ರಹ ಕೂಡ ತಗೋಬೇಡಿ, ಮುಷ್ಟಿ ಒಳಗೆ ಇರುವ ತಗೊಳ್ಳಿ. ಇವಾಗ ಇದನ್ನು ತಗೊಬಂದು, ಅಂದರೆ ನೀವು ಅಂಗಡಿಯಿಂದ ಅಥವಾ ಚಿನ್ನದ ಅಂಗಡಿಯಿಂದ ತಗೊಬಂದು ಎಂತ ಮಾಡಿ ಅಂತ ಹೇಳಿದ್ರೆ, ಇದನ್ನು ಚಂದ ಮಾಡಿ ಒಂದು ಸಲ ತೊಳೆಯಿರಿ. ತೊಳೆದಾದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಥರದ್ದೊಂದು ಪ್ಲೇಟ್ ತಗೊಳ್ಳಿ, ಆಯಿತಾ. ಅಂದರೆ ನೀವು ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ ಇದು ಒಂದು, ಇಲ್ಲದಿದ್ದರೆ ಹಿತ್ತಾಳೆದು ಅಂಗಡಿಯಲ್ಲೆಲ್ಲ ಸಿಗ್ತದೆ. ಚಿಕ್ಕ ಪ್ಲೇಟ್ ನೋಡಿ, ಇದು ದೊಡ್ಡ ಪ್ಲೇಟ್ ಇಲ್ಲ, ಚಿಕ್ಕ ಹಿತ್ತಾಳೆಯ ಪ್ಲೇಟ್ ತಗೊಂಡು ಇದಕ್ಕೆ ಈ ಪ್ಲೇಟಿಗೆ ನೀವು ಅಕ್ಕಿ ಹಾಕಬೇಕಾಯ್ತಾ. ಮತ್ತು ನೋಡಿ, ಈ ಥರ ಪ್ಲೇಟ್ಗೆ ಅಕ್ಕಿ ಹಾಕ್ಕೊಂಡಿದ್ದೇನೆ ನಾನು, ಆಯಿತಾ. ನೀವು ಅಕ್ಷತೆ ಬೇಕಾದರೆ ಹಾಕೋಬೋದು, ಅಕ್ಕಿ ಕೂಡ ಹಾಕೋಬೋದು, ಎಂತ ಸಹ ಆಗೋದಿಲ್ಲ, ಅಕ್ಷತೆಯೇ ಹಾಕಬೇಕಂತ ಇಲ್ಲ. ಮತ್ತು ನೀವು ಯಾವ ವಿಗ್ರಹ ಇಡುವುದಾದರೂ ಕೂಡ, ಅಂದರೆ ದೇವರ ವಿಗ್ರಹ ಇಡುವುದಾದರೂ, ಕೃಷ್ಣ ಅಂತಲ್ಲ, ಯಾವ ವಿಗ್ರಹ ಇಡುವುದಾದರೂ ಕೂಡ ಬರೇ ಪ್ಲೇಟ್ ಮೇಲೆ ಅಥವಾ ಬರೇ ನೆಲದ ಮೇಲೆ ವಿಗ್ರಹ ಯಾವ ಕಾರಣಕ್ಕೆ ಇಡಲಿಕ್ಕೆ ಹೋಗಬೇಡಿ. ಅದು ನಿಮಗೆ ನೀವು ಎಣಿಸೋದು ಏನೋ ಅದು ಆಗೋದು ಏನೋ ಆಗ್ತದೆ. ಆದ ಕಾರಣಕ್ಕೆ ಹೇಳೋದು, ಈ ಥರದ್ದು ಪ್ಲೇಟಲ್ಲಿ ಅಕ್ಕಿಯನ್ನು ಹಾಕಿ, ಅಂದರೆ ಚಿಕ್ಕ ಪ್ಲೇಟ್ನಲ್ಲಿ ಅಕ್ಕಿಯನ್ನು ಹಾಕಿ ಈ ಕೃಷ್ಣನ ವಿಗ್ರಹ ಉಂಟಲ್ಲ, ಕೃಷ್ಣ ವಿಗ್ರಹ ಆಗಲಿ ಅಂದರೆ ನೀವು ಬೇರೆ ಯಾವುದಾದ್ರೂ ದೇವರನ್ನು ಪೂಜೆ ಮಾಡುವ ವಿಗ್ರಹ ಇದ್ದರೆ ಆ ವಿಗ್ರಹವನ್ನು ಈ ಅಕ್ಕಿಯ ಮೇಲೆ ನೋಡಿ, ಹೀಗೆ ನೋಡಿ, ಅಕ್ಕಿಯ ಮೇಲೆ ಇದನ್ನು ಇಡಬೇಕು, ಆಯಿತಾ. ಅಕ್ಕಿಯ ಮೇಲೆ ಕೃಷ್ಣನ ವಿಗ್ರಹವನ್ನು ಇಡಿ. ಕೃಷ್ಣನ ವಿಗ್ರಹ ಇಟ್ಟು ಎಂತ ಮಾಡಿ ಅಂತ ಹೇಳಿದರೆ, ನೀವು ದೇವರದ್ದು ಮನೆಯಲ್ಲಿ ಪೂಜೆ ಮಾಡ್ತೀರಲ್ಲ, ಆ ಜಾಗದಲ್ಲಿ ಇಟ್ಟು ನೀವು ದೇವರಿಗೆ ಯಾವ ಥರ ಪೂಜೆ ಮಾಡ್ತೀರ ನೋಡಿ, ಸೇಮ್ ಅದೇ ಥರನೇ ಕೃಷ್ಣನಿಗೆ ಕೂಡ ಪೂಜೆ ಮಾಡಬೇಕು. ಹೂ ಇಡಬೇಕು, ಮತ್ತು ತುಳಸಿ ದಳ ಆ ಥರ ಎಲ್ಲ ಇಟ್ಟು ಪೂಜೆ ಮಾಡಿ.
ಈ ಥರ ಪೂಜೆ ಮಾಡಿದರೆ ನಿಮಗೆ 21 ವಾರದಲ್ಲಿ ನಿಮಗೆ ನೋಡಿ ಬೇಕಾದರೆ ನಿಮ್ಮ ಬ್ಯಾಂಕಲ್ಲಿ ಇದ್ದ ಚಿನ್ನ ಒಡವೆ ಎಂತ ಇದ್ರೂ ಕೂಡ ಅದನ್ನು ಬಿಡಿಸ್ಕೊಂಡು ಬರ್ತೀರಾ. ಮತ್ತು ಮಕ್ಕಳಾಗದೇ ಇರುವ ಸಮಸ್ಯೆ ಇದ್ದರೂ ಕೂಡ ಹಾಗೆ 21 ವಾರದಲ್ಲೇ ನಿಮಗೆ ಒಂದು ಶುಭ ಸುದ್ದಿ ಕಿವಿಗೆ ಕೇಳಿಸ್ತದೆ. ಅಂದರೆ ನಿಮಗೆ ಪ್ರೆಗ್ನೆಂಟ್ ಆಗಿದ್ದೀರಾ ಆ ಥರ ಏನಾದರೂ ಒಂದು ಶುಭ ಸುದ್ದಿ ಬರ್ತದೆ. 21 ವಾರ ತನಕ ಇದು ಪೂಜೆ ಮಾಡಿ. ಮತ್ತು ಮುಟ್ಟಾದಾಗೆಲ್ಲ ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಮುಟ್ಟಾದಾಗ ಒಂದು 5 ದಿನ ಪೂಜೆ ಮಾಡಬೇಡಿ, ಆಮೇಲೆ ಬೇಕಾದರೆ ಪುನಃ ಪೂಜೆ ಮಾಡಬಹುದು. ಮತ್ತು ಗಂಡಸರು ಅಂದರೆ ಗಂಡಸರು ಪೂಜೆ ಮಾಡೋದಕ್ಕಿಂತ ಹೆಣ್ಣು ಮಕ್ಕಳು ಅಂದರೆ ಹೆಣ್ಣು ಮಕ್ಕಳು ಪೂಜೆ ಮಾಡಿದರೆ ಕೃಷ್ಣನಿಗೆ ಇಷ್ಟ. ಆದ ಕಾರಣಕ್ಕೆ ಈ ಥರ ಇದು 21 ವಾರ ತನಕ ಇದನ್ನು ಇಟ್ಟು ಪೂಜೆ ಮಾಡಿ. ನೀವು ಎಂತ ಮಾಡಿ ಅಂತ ಹೇಳಿದರೆ ಶುಕ್ರವಾರದಿಂದ ಶುಕ್ರವಾರಕ್ಕೆ ಈ ಅಕ್ಕಿಯನ್ನು ಚೇಂಜ್ ಮಾಡ್ಬೋದು. ಈ ಅಕ್ಕಿಯನ್ನು ಎಂತ ಮಾಡಬೇಕು ಅಂತ ಹೇಳಿದರೆ ನೀವು ಈಗ ಅಡುಗೆಗೆ ಬಳಸ್ತೀರಲ್ಲ ಅದನ್ನು ಅನ್ನಕ್ಕೆ ಹಾಕಿ ಊಟ ಮಾಡ್ಬೋದು. ಅಂದರೆ ಅದೇ ಅನ್ನದಲ್ಲಿ ಬಳಸಿ ಊಟ ಮಾಡ್ಬೋದು. ಇಲ್ಲ ನೀವು ನಾನ್ ವೆಜ್ ತಿಂತೀರಾ, ಅನ್ನಕ್ಕೆಲ್ಲ ಬಳಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಆ ಅಕ್ಕಿಯಲ್ಲಿ ಒಂದು ಸ್ವಲ್ಪ ಪ್ರಸಾದ ಮಾಡಿ ಉಂಟಲ್ಲ, ಪ್ರಸಾದ ರೂಪದಲ್ಲಿ ಬೇಕಾದರೆ ನೀವು ತಿನ್ಬೋದು. ಶುಕ್ರವಾರದಿಂದ ಶುಕ್ರವಾರಕ್ಕೆ ಅಕ್ಕಿಯನ್ನು ಚೇಂಜ್ ಮಾಡಿ. ಮತ್ತು ಎಸಿಲಿಕ್ಕೆ ಬಿಸಾಕ್ಲಿಕ್ಕೆಲ್ಲ ಹೋಗಬೇಡಿ ಅಕ್ಕಿಯನ್ನು. ಹೀಗೆ ಮಾಡಿ ಒಳ್ಳೆಯ ಸುದ್ದಿ ನಿಮಗೆ ಕಿವಿಗೆ ಬೀಳ್ತದೆ. ಅಂದರೆ ನಿಮ್ಮ ಚಿನ್ನ ಎಲ್ಲ ಬ್ಯಾಂಕಲ್ಲಿ ಇದ್ದಿದ್ದೆಲ್ಲ ಇದು ಬಿಡಿಸ್ಕೊಂಡು ಬರ್ತೀರಾ. ಜೊತೆಗೆ ಮಕ್ಕಳಾಗಲಿಲ್ಲ ಅಂತ ಹೇಳ್ಕೊಂಡು ಟೆನ್ಷನ್ ಇರ್ತಾರಲ್ಲ, ಅವರಿಗೆ ಕೂಡ ಇದು ಒಳ್ಳೆ ಕಿವಿಗೆ ಬೀಳ್ತದೆ ಒಳ್ಳೆಯ ಸುದ್ದಿ. ಅಂದರೆ ನಿಮಗೆ ಮಕ್ಕಳಾಗುವ ಚಾನ್ಸಸ್ ಇದೆ, ಮಕ್ಕಳಾಗತ್ತೆ ಅಂತ ಹೇಳ್ಕೊಂಡು ನಿಮಗೆ ಒಳ್ಳೆಯ ಸುದ್ದಿ ಕಿವಿಗೆ ಬೀಳ್ತದೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಚಿನ್ನವನ್ನು ಬಿಡಿಸ್ಕೊಂಡು ಬರಲಿಕ್ಕೆ ಎಂತ ಮಾಡಬೇಕು, ಹೊಸ ಚಿನ್ನ ತರಬೇಕಾದ್ರೆ ಎಂತ ಮಾಡಬೇಕು, ಅಥವಾ ಪದೇ ಪದೇ ನಿಮ್ಮ ಚಿನ್ನ ಬ್ಯಾಂಕಿಗೆ ಹೋಗ್ತಾ ಉಂಟು ಹೋಗದೆ ಇರಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಿದೆ ನೋಡಿ, ಅದೇ ರೀತಿಯಲ್ಲಿ ಮಾಡಿ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಮತ್ತು ನಿಮಗೆ ತುಂಬ ಚಿನ್ನ ಹಾಕುವ ಯೋಗ ಸಿಗಲಿ ಅಂತ ನಾನು ಕೂಡ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.